Hi, hello, welcome back to SwathiPranika Vlogs and Lifestyle Kannada YouTube ಚಾನಲ್ಗೆ. ಸೊ ಏನಿವತ್ತು ಇಷ್ಟ ಆ್ಯಕ್ಟಿವ್ ಆಗಿದ್ದಾರೆ ಅಂತ ಅನ್ಕೊಬೋದು. ಎಸ್, ಆ್ಯಕ್ಟಿವ್ ಆಗಿ ಮಾರ್ನಿಂಗನ್ನು ಸ್ಟಾರ್ಟ್ ಮಾಡೋದ್ರಿಂದ, ಆ್ಯಕ್ಟಿವ್ ಆಗಿ ನಿಮ್ಮ ಹತ್ರ ನಾನು ಲಾಗನ್ನು ಸ್ಟಾರ್ಟ್ ಮಾಡೋದ್ರಿಂದ, ನಾನು ಆ್ಯಕ್ಟಿವ್ ಆಗಿ ಮಾತಾಡೋದ್ರಿಂದ ನೀವು ಕೂಡ ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತೀರಾ. ನಾನೇ ಡಲ್ ಡಲ್ ಥರ ಮಾತಾಡಿದ್ರೆ ನಿಮಗೂ ಕೂಡ ಡಲ್ ಅಂತ ಅನ್ನಿಸ್ತಾ ಇರುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಎಕ್ಸ್ಟ್ರಾ ಆ್ಯಕ್ಟಿವ್ ಆಗಿದ್ದೀನಿ, ಏನು ರೀಸನು ಅಂತಲೇ ಗೊತ್ತಿಲ್ಲ. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ಫಸ್ಟಿಗೂ ಮಾಡೋ ಕೆಲಸನೇ ಕಿಚನ್ಗೆ ಹೋಗೋದು. ಏನು ಮಾಡಬೇಕು ಅಂತಂದ್ಬಿಟ್ಟು ಐಡಿಯಾ ಇಲ್ಲ ಅಂತಂದರೆ ಸ್ವಲ್ಪ ಹೊತ್ತು ಯೋಚನೆ ಮಾಡಿಬಿಡ್ತೀನಿ. ಬೇಗ ಅಂಥದ್ದು ಏನಾದರೂ ಬ್ರೇಕ್ಫಾಸ್ಟ್ ಇದ್ದರೆ ಮಾಡ್ತೀನಿ. ಸೊ ಆ್ಯಸ್ ಯೂಶ್ವಲ್ ನನ್ನ ಡೇ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಒಂದೊಂದು ಸಲ ಆ್ಯಕ್ಟಿವ್ ಆಗಿರೋದಕ್ಕೆ ಆಗೋದಿಲ್ಲ, ಒಂದೊಂದು ಸಲ ಆ್ಯಕ್ಟಿವ್ ಆಗಿರ್ತೀನಿ. ಯಾಕಂತಂದರೆ ನೈಟ್ ಹೊತ್ತು ಬೇಗ ಮಲ್ಕೊಂಡಾಗ ನಿದ್ದೆ ಚೆನ್ನಾಗಾಗಿರುತ್ತೆ. ಸೊ ಆ್ಯಕ್ಟಿವ್ ಆಗಿರ್ತೀವಿ, ಅದೊಂದೇ ಎಲ್ಲ ರೀಸನು. ನಾವು ಆ್ಯಕ್ಟಿವ್ ಆಗಿರೋದಕ್ಕೆ ಸಾಕಷ್ಟು ರೀಸನ್ಗಳನ್ನು ಇರುತ್ತೆ. ಸೊ ಫಸ್ಟು ನಾನು ರಾಗಿ ಮಾಲ್ಟ್ಗೆ ಇಟ್ಬಿಡ್ತೀನಿ, ಯಾಕಂದರೆ ಅದು ರಾಗಿ ಮಾಲ್ಟು ಹಾರಬೇಕಲ್ವ ಅವಳು ಕುಡಿಯೋದಕ್ಕೆ ಮತ್ತು ಬಾಕ್ಸ್ಗೆ ಪ್ಯಾಕ್ ಮಾಡೋದಕ್ಕೆ. ಸೊ ಫಸ್ಟು ರಾಗಿ ಮಾಲ್ಟನ್ನು ಮಾಡಿಬಿಟ್ಟು ಇನ್ನು ನಾನಿಲ್ಲಿ ರಾಗಿ ದೋಸೆನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಲ್ರೆಡಿ 1 ವೀಕ್ ಆಯಿತು. ನನ್ನ ಮಗಳು ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ಯಾಕೆ ಈ ನಡುವೆ ನೀನು ರಾಗಿ ದೋಸೆನೇ ಮಾಡ್ತಾ ಇಲ್ಲ ಮಮ್ಮಿ ಅಂತ ಕೇಳಿದ್ಲು. ಅದರಿಂದ ರಾಗಿ ದೋಸೆ ಮಾಡಿಬಿಡ. ಇನ್ನೊಂದೇನಂತಂದರೆ ಮೊಳಕೆ ಹುಳಿಕಾಳು ಸಾಂಬಾರಿತ್ತು ನೈಟ್ಗೆ, ಅದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಜಾಸ್ತಿನೇ ಮಾಡಿಟ್ಟಿದ್ದೆ ನೈಟು, ಬೆಳಗ್ಗೆಗೂ ಆಗುತ್ತೆ ಅಂತ ಅವಳಿಗೆ ರಾಗಿ ದೋಸೆನ ಹಾಕ್ಕೊಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋ ಅಭ್ಯಾಸ ಫಸ್ಟ್ ಇದೆ. ಅದಾದಮೇಲೆ ನಾನು ಬ್ರೇಕ್ಫಾಸ್ಟನ್ನು ಸ್ಟಾರ್ಟ್ ಮಾಡೋದು. ಬಟ್ ಕೆಲವೊಂದು ಸಲ ಟೈಮ್ ಇಲ್ಲದೇ ಇದ್ದಾಗ, ಲೇಟಾಗಿ ಏನಾದರೂ ಸ್ವಲ್ಪ ಲೇಟಾಗಿ ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ಲೇಟಾಗಿ ಎದ್ದಾಗ ಫಸ್ಟ್ ಟಿಫನ್ ಮಾಡಿ ಮುಗಿಸ್ಬಿಡ್ತೀನಿ. ಅದಾದಮೇಲೆ ಬಿಸಿನೀರನ್ನು ಕಾಯಿಸ್ಕೊಂಡು ಕುಡಿತೀನಿ. ಯಾಕಂದರೆ ನನಗೆ ಬಿಸಿನೀರು ಕಾಯಿಸ್ಕೊಂಡು ಕುಡಿಬೇಕಂತಂದರೆ ನನಗೆ ಸ್ವಲ್ಪ ಟೈಮ್ ಬೇಕು, ನಿಧಾನಕ್ಕೆ ಆರಾಮಾಗಿ ಕುಡಿಬೇಕು ಬಿಸಿನೀರನ್ನು. ಅರ್ಜೆಂಟಲ್ಲಿ ಕುಡಿಯೋದು ಅದೆಲ್ಲ ಇಷ್ಟ ಆಗೋದಿಲ್ಲ. ಮಿನಿಮಮ್ 20 to 25 minutes ಬೇಕು. ಸೊ ಅಲ್ಲಿ ಅಷ್ಟು ಟೈಮ್ ವೇಸ್ಟ್ ಮಾಡಿದ್ರೆ ಲೇಟಾಗಿ ಎದ್ದಾಗ ಆಗೋದೇ ಇಲ್ಲ. ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ, ನಂತರ ನಾನು ಬಿಸಿನೀರು ಕಾಯಿಸ್ಕೊಂಡು ಆರಾಮಾಗಿ ಒಂದು ಜೋಕಾಲಿಯಲ್ಲಿ ಆಟ ಆಡ್ಕೊಳ್ತಾ ಸ್ವಲ್ಪ ಹೊತ್ತು ಆಮೇಲೆ ಕುಡಿಯೋಣ ಅಂತಂದ್ಬಿಟ್ಟು ಆರಾಮ್ಸೆ ಕುಡಿಯೋಣ ಅಂತ ಈಗ ಜಸ್ಟ್ ಫಾಸ್ಟಾಗಿ ನಾನು ಬ್ರೇಕ್ಫಾಸ್ಟನ್ನು ಮಾಡಿಕೊಡ್ತಾ ಇದ್ದೀನಿ ಅವಳಿಗೆ. ಇನ್ನು ಮಕ್ಕಳಿಗೆ ಓದೋದಕ್ಕೆ ಗಮನ ಚೆನ್ನಾಗಿರಬೇಕು, ಮೆಮೊರಿ ಪವರ್ ಚೆನ್ನಾಗಿರಬೇಕು ಅಂತಂದರೆ ಒಂದು ಒಳ್ಳೆ ರಿಚ್ ಪ್ರೋಟೀನ್ನ ನಾವು ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಂದು 1 ಗಂಟೆಗೆ ಇಲ್ಲಿ ತಿಂದೋದ್ರೆ 1 ಗಂಟೆಗೆ ಲಂಚ್ಗೆ ಬಿಡ್ತಾರೆ. ಸೊ ಇಲ್ಲಿ ತಿನ್ನೋದು ಬೆಳಗ್ಗೆ ಅಷ್ಟೊಂದು ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ ಆಗಲ್ಲ. That's why ನಾನು ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ರಾಗಿ ದೋಸೆನೇ ಕೊಟ್ಟು ಅದಾದಮೇಲೆ ರಾಗಿ ಮಾಲ್ಟನ್ನು ಇಲ್ಲೂ ಕುಡಿಸ್ತೀನಿ. ಯಾಕಂದರೆ ರಿಚ್ ಪ್ರೋಟೀನ್ ಇರುತ್ತೆ, ನಿಮಗೆ ಗೊತ್ತಿದೆ ರಾಗಿ ಅಂಶದಲ್ಲಿ ಎಷ್ಟು ರಿಚ್ ಇರುತ್ತೆ ಅಂತ. ನಾನು ಸ್ಕೂಲ್ಗೆ ಕೂಡ ಹಾಕಿ ಕಳಿಸ್ತೀನಿ. ಅವಳು ಬರೋದು 4 o'clock ಆಗುತ್ತೆ, 3:30ಗೆ ಬಿಡೋದು. ಸೊ that's why ಅಲ್ಲಿ ತನಕನೂ ಸ್ನ್ಯಾಕ್ಸು ಕೂಡ ಅವಳಿಗೇನು ಕೊಟ್ಟು ಕಳ್ಸಿರಲ್ಲ.
ಅದರಿಂದನೇ ನಾನು ಇಲ್ಲಿ ಲಂಚ್ ಪ್ಯಾಕ್ ಮಾಡಾದಮೇಲೆ ಇಲ್ಲಿ ಗ್ಲಾಸಲ್ಲಿ ನಾನಿಲ್ಲಿ ಅವಳಿಗೆ ರಾಗಿ ಮಾಲ್ಟನ್ನು ಸಪ್ರೇಟಾಗಿ ಹಾಕ್ಕೊಡ್ತೀನಿ. ಅವಳೇ ಕೇಳಿದ್ದು ರಾಗಿ ಮಾಲ್ಟನ್ನು ಹಾಕ್ಕೊಡಿ ಅಂತಂದ್ಬಿಟ್ಟು. ಈ ಐಡಿಯಾ ನನಗೆ ಮುಂಚೆ ಬಂದಿರಲಿಲ್ಲ, ಅವಳೇ ಹೇಳಿದ್ದು. ಸೊ that's why ಅದಕ್ಕೋಸ್ಕರನೇ ಅಂತ ಇದನ್ನ ತೊಗೊಂಡೆ. ಯಾವುದೇ ಕಾರಣಕ್ಕೂ ಮಿಲ್ಕ್ ಶೇಕ್ ಆಗಲಿ ನಾವು ಅಥವಾ ಏನೋ ಜ್ಯೂಸು, ನೀರು, ಏನು ಎನಿಥಿಂಗ್ ಪಾಯಸ ಏನು ಹಾಕ್ಕೊಟ್ರು ಕೂಡ ಅದರಲ್ಲಿ ಯಾವುದೇ ಕಾರಣಕ್ಕೂ ಲೀಕೇಜ್ ಆಗೋದಿಲ್ಲ. ತುಂಬ ಚೆನ್ನಾಗಿದೆ. ಸೊ ನನಗೆ ತುಂಬ ಖುಷಿಯಾಗುತ್ತೆ, ಮಮ್ಮಿ ರಾಗಿ ಮಾಲ್ಟ್ ಕುಡಿದ್ರೆ ಹೊಟ್ಟೆ ತುಂಬುತ್ತೆ ಮಮ್ಮಿ ಅಂತ ಹೇಳ್ತಾಳೆ. ಇಲ್ಲಿ ಸರಿಯಾಗಿ ಬೆಳಗ್ಗೆ ಅಷ್ಟಾಗಿ ತಿಂದ್ಬಿಟ್ಟು ಹೋಗಿರಲಿಲ್ಲ, ಅದಕ್ಕೆ ಸ್ವಲ್ಪ ನಾನು ಎಕ್ಸ್ಟ್ರಾನೇ ಹಾಕ್ತೀನಿ ವಿತ್ ರಾಗಿ ಮಾಲ್ಟ್. ಇನ್ನು ಬೇಗ ಬೇಗ ಬ್ರೇಕ್ಫಾಸ್ಟನ್ನು ಮಾಡಿ ಬಾಕ್ಸ್ಗೆಲ್ಲ ಹಾಕಿ ಅವಳನ್ನೆಲ್ಲ ರೆಡಿ ಮಾಡಿಬಿಟ್ಟಾದಮೇಲೆ ನಾನು ಮಾಡೋವಂಥ ಕೆಲಸ ನನಗೆ ನಾನು ಟೈಮ್ ಕೊಟ್ಕೊಳ್ಳುವಂಥದ್ದು ಗೊತ್ತಿದೆಯಲ್ಲ. ಆಲ್ಮೋಸ್ಟ್ ಜೀರಿಗೆ, ಸೋಂಪು, ಮೆಂತ್ಯಕಾಳು, ಹೋಮ್ಕಾಳು, ಕಲ್ ಸಕ್ಕರೆನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬಿಸಿನೀರ ಕಾಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಆ್ಯಡ್ ಮಾಡಿಕೊಂಡು ಬಿಸಿನೀರನ್ನು ಕಾಯಿಸ್ಕೊಂಡು ಆರಾಮಾಗಿ ನಾನು ನನ್ನ ಬಿಸಿನೀರನ್ನು ಕುಡ್ಕೊಳ್ತೀನಿ. ಬಿಸಿನೀರು ಕುಡ್ದಾದಮೇಲೆ ಸ್ವಲ್ಪ ಹೊತ್ತು ಆರಾಮಾಗಿ ಬ್ರೇಕ್ ಬಿಟ್ಬಿಡ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ಬ್ರಷ್ ಮಾಡಿ ಮುಖ ತೊಳೆಯೋ ಅಭ್ಯಾಸ ನನಗೆ. ಅದಾದಮೇಲೆ ನಾನು ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರಲ್ಲ, ಅದಾದಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋದು. ಡೈಲಿ ನೈಟ್ ಮಲಗಬೇಕಾದ್ರೆ ಅಂದ್ಕೊಳ್ತೀನಿ, ಬೆಳಗ್ಗೆ ಒಂದು 5:30 ಅಥವಾ 5:45 6ಗೆ ಎದ್ಬಿಟ್ಟು ಫಸ್ಟು ವಾಕಿಂಗ್ ಹೋಗ್ಬಿಟ್ಟು ಒಂದೆರಡು ರೌಂಡ್ ಪಾರ್ಕಲ್ಲಿ ಹಾಕ್ಬಿಟ್ಟು ಅದಾದಮೇಲೆ ಬಂದು ಬ್ರೇಕ್ಫಾಸ್ಟ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡೋಣ, ಆ ಥರ ಒಂದು ರೊಟೀನ ಸ್ಟಾರ್ಟ್ ಮಾಡೋಣ ಅಂತ ನೈಟ್ ಹೊತ್ತು ಮಲಗಬೇಕಾದ್ರೆ ಅಂದ್ಕೊಳ್ತೀನಿ. ಆದರೆ ಈ ಚಳಿಗೆ ನಿಜ ದೇವರಾಣೆ ಎದ್ದೊಳೋದಕ್ಕೆ ಆಗಲ್ಲ. ಎಷ್ಟು ಟ್ರೈ ಮಾಡ್ತಿದ್ದೀನಿ, ಒಂದು ವೀಕಿಂದ ಅಂದ್ಕೊಳ್ತಾ ಇದ್ದೀನಿ ಬೇಗ ಮಲಗಬೇಕು, ಬೇಗ ಎದ್ದೇಳಬೇಕು, ವಾಕಿಂಗ್, ಅದಾದ ನಂತರ ನನ್ನ ರೊಟೀನ್ ಚೇಂಜ್ ಮಾಡ್ಕೊಳ್ಬೇಕು ಅಂತ. ಅಷ್ಟು ಚಳಿ ಇರುತ್ತೆ. ನೈಟ್ ಹೊತ್ತು ಕೂಡ ಹಸ್ಬೆಂಡ್ ಬರೋದು ಲೇಟ್ ಆಗುತ್ತೆ, ಮಲಗೋದು ಲೇಟ್ ಆಗುತ್ತೆ, ಆ್ಯಂಡ್ ಆ್ಯಸ್ ಯೂಶ್ವಲ್ ಎದ್ದೊಳೋದು ಕೂಡ ಲೇಟ್ ಆಗಿಬಿಡ್ತಾ ಇದೆ. ಗೊತ್ತಿಲ್ಲ ಯಾವಾಗ ಸ್ಟಾರ್ಟ್ ಮಾಡ್ತೀನಿ ನಾನು. ಒಟ್ಟಿನಲ್ಲಿ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ವಾಕಿಂಗನ್ನು ಸ್ಟಾರ್ಟ್ ಮಾಡಿಕೊಳ್ಳೇಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಇವಾಗ ಡಿಸೈಡ್ ಆಗಿದ್ದೀನಿ, ಬಟ್ ಬೆಳಗ್ಗೆ ಎದ್ದೊಳ್ತೀನೋ ಇಲ್ವೋ ಗೊತ್ತಿಲ್ಲ. ಇನ್ನು ಬಿಸಿನೀರನ್ನು ಆರಾಮಾಗಿ ಜೋಕಾಲಿಲಿ ಕೂತ್ಕೊಂಡು ನಾನು ಕುಡಿತೀನಿ ಒಂದು 20 to 25 minutes. ಯಾಕಂತಂದರೆ ನನಗೆ ಆರಾಮಾಗಿ ಚಿಲ್ ಮಾಡೋದಕ್ಕೆ ಸಿಗುವಂಥ ಟೈಮು ಈ ಒಂದು ಹಾಟ್ ವಾಟರ್ ಕುಡಿತೀನಲ್ಲ ಆವಾಗ ಒಂದು 15 to 20 minutes ಸಿಗುತ್ತೆ. ಅದಾದಮೇಲೆ ನನಗೆ 1:30 ಮೇಲೆ, 2 ಗಂಟೆ ಮೇಲೆ, 3 ಗಂಟೆಯಿಂದ 4 ಗಂಟೆಗೆ ಅಲ್ಲಿ ತನಕ ಒಂದು 4 ಗಂಟೆ 3:45 ತನಕ ಅಷ್ಟು ಟೈಮ್ ಸಿಗುತ್ತೆ ಅಷ್ಟೇ. ಅದಾದಮೇಲೆ ನನ್ನ ಮಗಳು ಬರ್ತಾಳೆ, ನನ್ನ ಮಗಳನ್ನ ರಿಸೀವ್ ಮಾಡಬೇಕು, ಅವಳಿಗೆ ಬಟ್ಟೆ ಚೇಂಜ್ ಮಾಡಿ ಸ್ನ್ಯಾಕ್ಸ್ ಕೊಟ್ಟು ಅವಳನ್ನ ಎಲ್ಲ ನೋಡ್ಕೊಳ್ಳೋಷ್ಟರಲ್ಲಿ, ಇಷ್ಟ ಕಷ್ಟಗಳೆಲ್ಲ ನೋಡ್ಕೊಳ್ಳೋಷ್ಟರಲ್ಲಿ ಟ್ಯೂಷನ್ಗೆ ಟೈಮ್ ಆಗೋಗ್ಬಿಟ್ಟಿರುತ್ತೆ. 5 o'clockಗೆ ಟ್ಯೂಷನ್ಗೆ ಮಕ್ಕಳೆಲ್ಲ ಬರ್ತಾರೆ. ಸೊ ಅವ್ರ ಹತ್ರ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. 5 to 7 ಅಂತ ಅಂದ್ಕೊಳ್ತೀನಿ, ಒಂದೊಂದು ಸಲ 5 to 7:30 ಕೂಡ ಆಗೋಗ್ಬಿಡುತ್ತೆ. ಅದಾದಮೇಲೆ ಮತ್ತೆ ನಾನು ಅಡುಗೆ ಡಿನ್ನರನ್ನು ಸ್ಟಾರ್ಟ್ ಮಾಡ್ಕೊಬೇಕು. ಡಿನ್ನರು ನೆಕ್ಸ್ಟ್ ಏನಿದೆಯೋ ಮನೆ ಕ್ಲೀನಿಂಗ್ ಅದೆಲ್ಲ ಮಾಡ್ಕೊಬೇಕು. ನೆಕ್ಸ್ಟ್ ರಿಮೈನಿಂಗ್ ಏನಂತಂದರೆ ನೆಕ್ಸ್ಟ್ ಮಲ್ಕೊಳ್ಳೋದು. ಮಲ್ಕೊಳ್ಳೋಕ್ಕಿಂತ ಮುಂಚೆ ನಾನು ಹಸ್ಬೆಂಡು ಪಾಪು ಚೆನ್ನಾಗಿ ಆಟ ಆಡಿಕೊಂಡು 1-2 ಅವರ್ಸ್. Because ಏನಂದರೆ ವೆರಿ ಇಂಪಾರ್ಟೆಂಟ್ ವಿಷಯ ಏನಂತಂದರೆ ಮಕ್ಕಳ ಹತ್ರ ನಾವು ಟೈಮ್ ಕಳಿತೀವಲ್ಲ ಅದರಿಂದನೇ. ಸೊ ನನ್ನ ಮೇನ್ ರೀಸನ್ನು ಈ ಜಾಬ್ಗೆ ಹೋಗ್ತಿರೋ ರೀಸನ್ನೇ ಮಕ್ಕಳ ಹತ್ರ ಮಕ್ಕಳಿಗೆ ಪ್ರೀತಿ ವಿಶ್ವಾಸ ಅನ್ನೋದು ಸಿಗಲಿ, ಅವ್ರಿಗೆ ಲವ್ ಆ್ಯಂಡ್ ಅಫೆಕ್ಷನ್ ಸಿಗಲಿ ಅಂತಲೇ ನಾನು ಅವಳನ್ನ ಯಾರ ಹತ್ರನೂ ಬಿಟ್ಟೋಗಲ್ಲ, ನನ್ನ ಹತ್ರನೇ ನನ್ನ ಜೊತೆಲೇ ಇರಲಿ ಅಂತ. ಇನ್ನು ನಾನಿಲ್ಲಿ ಬಿಸಿನೀರನ್ನು ಕಾಯಿಸ್ಬಿಟ್ಟು ಕುಡ್ದಾದ್ಮೇಲೆ ಸ್ವಲ್ಪ ಹೊತ್ತು 1 hour 1.5 hour ಬಿಟ್ಬಿಡ್ತೀನಲ್ಲ. ಸೊ ಹೇಗಿದ್ರು ಚೆನ್ನಾಗಿ ಬಿಸಿಲು ಬರ್ತಾಯಿದೆ. ಇನ್ನು ಬೆಂಗಳೂರಲ್ಲಿ ವೆದರ್ ಹೇಗಿರುತ್ತೋ, ಯಾವಾಗ ಮಳೆ ಬರುತ್ತೋ, ಯಾವಾಗ ಬಿಸಿಲು ಬರುತ್ತೋ ಅಂತಲೇ ಗೊತ್ತಿಲ್ಲ. ಆ್ಯಸ್ ಯೂಶುವಲ್ ಆಗಿ ಬಿಸಿಲು ಒಂದು ವೀಕಿಂದ ಬರ್ತಿದೆ, ಮತ್ತೆ ಗ್ಯಾರಂಟಿಯಾಗಿ ಆಷಾಢದಲ್ಲಿ ಬಿಸಿಲು ಬರೋದೇ ಇಲ್ಲ. ನನಗೆ ಪಕ್ಕಾ ಗೊತ್ತು ಬಿಸಿಲು ಬರಲ್ಲ ಅಂತ. ಬಿಸಿಲಿದ್ದಾಗ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋದು ಬೆಟರು. ಇನ್ನು ರೇಷ್ಮೆ ಸೀರೆಗಳು, ಕಾಟನ್ ಸೀರೆಗಳು ನನ್ನ ಹತ್ರ ಒಂದು 60ರಿಂದ 70 ಮೇಲಿದೆ ಎಲ್ಲ ಥರದ ಸೀರೆಗಳು ಸೇರಿ. ಸೊ ಎಲ್ಲನೂ ಹಾಕೋಕ್ಕಿಲ್ಲಿ ಯುಟಿಲಿಟಿ ಆದರೆ ಜಾಗ ಇಲ್ಲ, ದಾರ ಕಡಿಮೆ ಇದೆ ಒಣಗಾಕೋದಕ್ಕೆ. ಸೊ ಬಿಸಿಲಲ್ಲಿ ಚೆನ್ನಾಗಿ ಬೀಳೋದ್ರಿಂದ ಎಷ್ಟು ಸಾಧ್ಯ ಆಗುತ್ತೋ ಡೈಲಿ ಒಂದು 8ರಿಂದ 10 ಸೀರೆಗಳನ್ನ ನಾನು, ಅಂದರೆ ನಾನು ರೇಷ್ಮೆ ಸೀರೆಗಳನ್ನ ವೇರ್ ಮಾಡಿರ್ತೀನಲ್ಲ, ವೇರ್ ಮಾಡಿರೋ ಜಸ್ಟ್ ಒನ್ ಟೈಮ್ ವೇರ್ ಮಾಡಿರೋದು, ಜಾಸ್ತಿ ಟೈಮ್ ವೇರ್ ಮಾಡಿರೋದಾದರೆ ಡ್ರೈ ಕ್ಲೀನಿಂಗ್ ಕೊಟ್ಬಿಡ್ತೀನಿ. ಒನ್ ಟೈಮ್ ವೇರ್ ಮಾಡಿರೋದೆಲ್ಲ ಹಾಗೆ ಕಬೋರ್ಡಲ್ಲಿ ಇಡೋಕ್ಕೆ ಮನಸ್ಸು ಬರೋದಿಲ್ಲ. ಸೊ ಅದಕ್ಕೆ ಕಂಫರ್ಟ್ ನೀರಲ್ಲಿ ಚೆನ್ನಾಗಿ ನಾನು ಅದನ್ನು ಸ್ವಲ್ಪ ಹೊತ್ತು ನೆನೆಸಿ ಅದಾದಮೇಲೆ ನಾನಿಲ್ಲಿ ಒಣಗಾಕ್ತಾಯಿದ್ದೀನಿ. ಸೊ ಎಸ್ಟರ್ಡೇ ಕೂಡ ನಾನು ಅದೇ ಥರ ಮಾಡಿದೆ. ಡೈಲಿ 8 to 10 saris ನಾನು ಅದೇ ಥರ ಮಾಡಿ ಮಾಡಿ ಒಣಗಾಕಿ ಮಡಚಿ ಎತ್ತಿಟ್ಕೊಳ್ತಾ ಇದ್ದೀನಿ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಿದೆ ಅಲ್ಲ, ಕ್ಲೀನಿಂಗ್ ಸ್ಟಾರ್ಟ್ ಆಗಬೇಕಲ್ಲ, ಎಲ್ಲ ಒಂದೇ ಸಲ ಮಾಡ್ಕೊಳ್ತೀವಿ ಅಂದರೆ ಆಗಲ್ಲ. ಮನೆ ಒಳಗಡೆ ಕೆಲಸ ಯಾವಾಗಾದರೂ ಮಾಡ್ಕೊಬೋದು. ಈ ಬಟ್ಟೆ ಒಣಗಿಸೋ ಕೆಲಸ ಇದೆಯಲ್ಲ, ಅದು ಆಷಾಢದಲ್ಲಿ ಶ್ರಾವಣದಲ್ಲಿ ತುಂಬ ಕಷ್ಟ. ನಾನು ಆಲ್ರೆಡಿ ಲಾಸ್ಟ್ ಇಯರ್ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ. ಏನಂತಂದರೆ ನಿಜವಾಗ್ಲೂ ಬಿಸಿಲೇ ಇರಲಿಲ್ಲ ಲಾಸ್ಟ್ ಇಯರು. ಬೆಡ್ಶೀಟ್ಸ್ ಎಲ್ಲ ಒಣಗಿಸೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಜಿಡಿ ಮಳೆ ಬರೋದು, ನಿಂತೋಗೋದು, ಎತ್ಕೊಳ್ಳೋದು ಹಾಕೋದು, ಎತ್ಕೊಳ್ಳೋದು ಹಾಕೋದು, ಎರಡೆರಡು ಕೆಲಸ ಹಾಕಿತ್ತು. ಅದರಿಂದ ಯಾಕೆ ಆ ಥರ ರಿಸ್ಕ್ ಅಂತಂದ್ಬಿಟ್ಟು ಎಲ್ಲ ಮುಂಚೆನೇ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನಿಲ್ಲಿ ಪೌಡರ್ ಮಾಡ್ಕೊಳ್ಳೋದಕ್ಕೆ ಬಿಸಿಲೇ ಬಂದಿರಲಿಲ್ಲ. ಒಂದು 4-5 ದಿನದಿಂದ ಚೆನ್ನಾಗಿ ಬಿಸಿಲು ಬರ್ತಿದೆ ಅಂತ ಎಲ್ಲ ಕಾಳುಗಳನ್ನು ಹಾಕಿ ನಿಮಗೆ ಹೇಳಿದ್ನಲ್ಲ ಮಲ್ಟಿಗ್ರೇನ್ ಪೌಡರ್ ಮಾಡ್ಕೊಳ್ತೀನಿ ಅಂತ. ಸೊ ಎಲ್ಲ ಕಾಳುಗಳನ್ನು ಬಿಸಿಲಿಗಿಟ್ಟು ಅದ್ರ ಜೊತೆಗೆ 1 kg ಗೋಧಿನ ತರಿಸಿದೆ. ಅದ್ರ ಜೊತೆಗೆ ಆಲ್ರೆಡಿ ನಾನು ಅದರಲ್ಲಿ ಜೋಳ ಮಿಕ್ಸ್ ಮಾಡಿದ್ದೀನಿ, ಕಾರ್ನನ್ನು. ಇನ್ನು ನೆಕ್ಸ್ಟ್ ಏನು ಒಣಗಿರೋ ಜೋಳ ಇರುತ್ತೆ, ಪಾಪ್ಕಾರ್ನ್ ಜೋಳ ಇರುತ್ತಲ್ಲ, ಅದನ್ನು ನಾನು ಮಿಕ್ಸ್ ಮಾಡಿ ಹಾಕ್ಕೊತೀನಿ. ಜಸ್ಟ್ ಇವಾಗ ಎಲ್ಲ ಒಣಗೋದಕ್ಕೆ ಬಿಟ್ಟಿದ್ದೀನಿ. ಇದನ್ನೆಲ್ಲ ಒಣಗಾದಮೇಲೆ ಪೌಡರ್ ಮಾಡಿಸ್ಕೊಂಬರ್ಬೇಕು. ಸೊ that's why powder ಆದಮೇಲೆ ನಿಮಗೆ ಯಾವ ಥರ ಅದು ಮಾಡೋದು ಮಲ್ಟಿಗ್ರೇನ್ ಅಂತ ಆಲ್ರೆಡಿ ತೋರಿಸಿದ್ದೀನಿ ಲೈಟಾಗಿ. ಬಟ್ ಇನ್ನೂ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಡೀಟೇಲಾಗಿ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ, ಡೀಟೇಲಾಗಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇನ್ನು ಆಷಾಢ ಮಾಸದಲ್ಲಿ ಮಂಗಳವಾರ ಆಗಿರೋದ್ರಿಂದ ನಾನು ಬಿಸಿನೀರನ್ನು ಕುಡಿದು ಆ ಸ್ಯಾರೀಸ್ ಎಲ್ಲ ಒಣಗಾಕ್ಬಿಟ್ಟು ಅದಾದಮೇಲೆ ನಾನು ಟಿಫನ್ ತಿನ್ನೋಕ್ಕೆ ಹೋಗಲಿಲ್ಲ. ಮನೆ ಕ್ಲೀನಿಂಗ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಹೊಸ್ಲನ್ನ ತೊಳ್ಕೊಳ್ತಾ, ತುಳಸಿ ಕಟ್ಟೆನೆಲ್ಲ ರೆಡಿ ಮಾಡ್ಕೊಳ್ತಾ ಮನೆಯೆಲ್ಲ ವೈಪ್ ಮಾಡಿ ಕ್ಲೀನ್ ಮಾಡಿ ರೆಡಿ ಮಾಡಿಕೊಟ್ಟೆ ಹಸ್ಬೆಂಡ್ಗೆ. ಯಾಕಂದರೆ ಆಷಾಢ ಮಾಸದಲ್ಲಿ ಪಟ್ಟಕ್ಕೆ ಕೂತ್ಕೊಳ್ತವೆ ದೇವರುಗಳು, ಮತ್ತು ಕಲ್ಯಾಣೋತ್ಸವ ಕೂಡ ನಡೆಯುತ್ತೆ. ಆಷಾಢದಲ್ಲಂತೂ ತುಂಬ ಚೆನ್ನಾಗಿ ದೇವರುಗಳಿಗೆ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಸೊ that's why ಲಕ್ಷ್ಮಿಗೆ ಪ್ರಿಯವಾದ, ಅಂದರೆ ಲಕ್ಷ್ಮಿಗೆ ತುಂಬ ಪೂಜೆ ಮಾಡುವಂಥದ್ದಂದರೆ ಆಷಾಢದಲ್ಲಿ ಮಂಗಳವಾರ ಶುಕ್ರವಾರ ಅಂತೂ ಮಿಸ್ ಮಾಡದೆ ಪೂಜೆ ಮಾಡೋದಕ್ಕೆ ಟ್ರೈ ಮಾಡಬೇಕು. ನಮ್ಮ ಕೈಲಾಗಲಿಲ್ಲ ಅಂತಂದರೂ ಹಸ್ಬೆಂಡ್ ಕೈಲಾದರೂ ಮಾಡಿಸೋಣ ಅಂತಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಕಂಪ್ಲೀಟಾಗಿ ವೈಪ್ ಮಾಡಿ ಆಚೆ ಒಳಗಡೆ ಯುಟಿಲಿಟಿ ಪ್ರತಿಯೊಂದು ಕಡೆಯೂ ನಾನು 9 o'clockಗೆ ಬಿಸಿನೀರನ್ನು ಕುಡಿದ್ರೆ ನಾನೊಂದು 11:30ವರೆಗೂ ಮನೆ ಕೆಲಸನೇ ಆಯಿತು ನನಗೆ. ಎಷ್ಟು ಫಾಸ್ಟಾಗಿ ಮಾಡಿದ್ರೂ ಕೂಡ ಈ ಮನೆ ಒಂದು ಗುಡಿಸಿ ವೈಪ್ ಮಾಡೋದಕ್ಕೆ ನನಗೆ ಹಾಫ್ ಆನ್ ಅವರ್ ಬೇಕಾಗುತ್ತೆ. ಅಷ್ಟು ದೊಡ್ಡ ಮನೆ ಇದೆ. ನಿಜವಾಗ್ಲೂ ನನಗೆ ಏನರಲ್ಲೂ ಕಷ್ಟ ಅಂತ ಅನಿಸೋದಿಲ್ಲ. ಈ ಗುಡಿಸ್ಬಿಟ್ಟು ಮತ್ತು ವೈಪ್ ಮಾಡ್ತೀನಲ್ಲ, ಆವಾಗಲೇ ಕಷ್ಟ ಅನಿಸೋದು. ನಾನು 2 days 1 3 days once wipe ಮಾಡ್ತಾನೆ ಇರ್ತೀನಿ ಅಂಟಿಲ್ ಫುಲ್ ಹೋಮ್ ಕಂಪ್ಲೀಟಾಗಿ ನಾನು ಎಲ್ಲನೂ ಕೂಡ ವೈಪ್ ಮಾಡ್ತೀನಿ. ಅದಕ್ಕೆ ಜಾಸ್ತಿ ಟೈಮ್ ತೊಗೊಳುತ್ತೆ. ಆಲ್ರೆಡಿ ನೈಟೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಬೆಳಗ್ಗೆ ಇದ್ದರೂ ಹೇಗಿದ್ದರೂ ಬ್ರೇಕ್ಫಾಸ್ಟ್ ಮಾಡಿರ್ತೀವಿ, ಮತ್ತೆ ತೊಳೆಯೋ ಪಾತ್ರೆಗಳಿರುತ್ತೆ, ಅದೆಲ್ಲ ಗ್ಯಾಸೆಲ್ಲ ಒರೆಸಿ ಮತ್ತೆ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿ ಬಿಸಿನೀರು ಕುಡ್ದಾದ್ಮೇಲೆ ಬ್ರೇಕ್ ಬಿಡೋಣ ಅಂದ್ಕೊಂಡ್ರೆ ತುಂಬ ಹೊತ್ತೇ ಬ್ರೇಕ್ ಆಗೋಯ್ತು. ನನಗೆ ಯಾವುದಾದ್ರೂ ಕೆಲಸ ಇಟ್ಕೊಬಿಟ್ಟಿದ್ದೀನಿ ಅಂದರೆ ಅದು ಮುಗ್ದೋಗ್ಬಿಡಬೇಕು, ನನಗೆ ಆಗೋದೇ ಇಲ್ಲ, ಅದೇನಾದರೂ ಆಗಲಿ ಆಗೋಗ್ಬಿಡಬೇಕು ಅಂತ ಮಾಡ್ತಾಯಿರ್ತೀನಿ. ಸೊ ಬಿಸಿನೀರೆಲ್ಲ ಕುಡಿದು ನಾನು ಎಲ್ಲ ಕೆಲಸ ಮಾಡಿಬಿಟ್ಟು ನನಗೆ ಯಾಕೋ ಮನ್ಸಿಗೆ ಬಂತು, ಹಸ್ಬೆಂಡ್ ಮಾತ್ರ ಅಲ್ಲ ನಾನು ಮಾಡಿಬಿಡೋಣ ಮಂಗಳವಾರ ಹೊತ್ತು ಅಂತಂದ್ಬಿಟ್ಟು ನಾನು ಏನು ಮಾಡಿದೆ, ಅನ್ನಕ್ಕೆ ಇಟ್ಬಿಟ್ಟು ರೈಸ್ ಇಟ್ಬಿಟ್ಟು ನಾನು ಕೂಡ ಸ್ನಾನ ಮಾಡೋದಕ್ಕೆ ಹೋದೆ. ಯಾಕಂದರೆ ಮಂಗಳವಾರ ಶುಕ್ರವಾರ ತಲೆ ಸ್ನಾನ ಮಾಡಿದ್ರೆ ಒಳ್ಳೆಯದು, ಹೆಣ್ಮಕ್ಳು ತಲೆ ಸ್ನಾನ ಮಾಡಲೇಬೇಕು. ಈ ಬಿಸಿಲಿರಲ್ವಲ್ಲ, that's why ನಾನು ವಾರಕ್ಕೆ 2 ಸಲ ಮಾಡ್ತೀನಿ ಅಷ್ಟೇ. ಇನ್ನು ಹೇಗಿದ್ರು ಸಾಯಂಕಾಲ 4 ಗಂಟೆಯಲ್ಲಿ ನಾನು ಮಾಡ್ಕೊಂಡು ಹೋದರೆ ಆಮೇಲೆ ಕೂದಲು ಒಣಗಲ್ಲ, ನನಗೆ ತಿಕ್ಕಾಗಿದೆ ಅಲ್ವಾ, ತಲೆನೋವು ಬಂದ್ಬಿಡುತ್ತೆ ಅಂತ ನಾನು ಹಸ್ಬೆಂಡ್ ಪೂಜೆ ಮಾಡಿದರು ಬರೋಷ್ಟೊತ್ತಿಗೆ ನಾನು ಸ್ನಾನ ಮಾಡಿ, ನಾನು ಫ್ರೆಶಪ್ ಆಗಿ ನಾನು ಕೂಡ ಪೂಜೆ ಮಾಡಿ ದೇವರಿಗೆ ಪೂಜೆನ ಕಂಪ್ಲೀಟ್ ಮಾಡಿದೆ. ಈಗಾಗಲೇ ಇವತ್ತು ಏನಾಗ್ತಿದೆ ಅಂತಂದರೆ ಬಿಸಿಲು ಕಡಿಮೆನೇ ಬರ್ತಾಯಿದೆ. ನನಗೆ ಈಗಾಗಲೇ ಭಯ ಸ್ಟಾರ್ಟ್ ಆಗ್ತಿದೆ. ಈ ದೊಡ್ಡ ದೊಡ್ಡ ಬೆಡ್ಶೀಟ್ಗಳನ್ನೆಲ್ಲ ಮಿಷಿನ್ಗೆ ಹಾಕ್ಕೊಂಡು ಒಣಗಿಸಿ ಹೆಂಗಪ್ಪ ಎತ್ತಿಡೋದು ಅನ್ನೋ ಟೆನ್ಷನು. ಒಳಗಡೆ ಕೆಲಸ ಯಾವಾಗಾದರೂ ಮಾಡ್ಕೊಳ್ಬೋದು, ಬಟ್ ಈ ಮಳೆಗಾಲದಲ್ಲಿ ಏನಾಗುತ್ತೆ ಅಂತಂದರೆ ಬೆಡ್ಶೀಟ್ಗಳು ಇವೆಲ್ಲ ಒಣಗೋದಿಲ್ಲ, ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿದೆ ಈಗಲಿಂದನೇ. ಫಸ್ಟಾಗಿ ನಾನು ಏನು ಮಾಡಬೇಕಂತಂದರೆ ನಾಳೆಯಿಂದನೇ ಶುರು ಮಾಡ್ಕೊಳ್ಳೋಣ ಬೆಡ್ಶೀಟ್ಸ್ಗಳೆಲ್ಲ. ಅಂದರೆ ಬೇಡದಿರೋವೆಲ್ಲ ವಾಶ್ ಮಾಡ್ಕೊಂಡು ಎತ್ತಿಟ್ಬಿಟ್ಟು ಬೇಕಿರೋ ಬೇಕಾದರೆ ಹತ್ರ ಟೈಮಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಅಂದ್ಕೊಳ್ತೀವಿ ಅಷ್ಟೇ, ಹತ್ರದ ಟೈಮು ವರಲಕ್ಷ್ಮಿ ಹಬ್ಬ ಬರೋಷ್ಟೊತ್ತಿಗೆ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಒಣಗ್ಸೋದಕ್ಕಂತೂ ಸರ್ಕಸ್ ಮಾಡಬೇಕು. ಜಿಡಿ ಮಳೆ ಬರೋದು ಸ್ಟಾಪ್ ಆಗೋದು, ಜಿಡಿ ಮಳೆ ಬರೋದು ಸ್ಟಾಪ್ ಆಗೋದು ಥರ ಆಗ್ತಾನೆ ಇರುತ್ತೆ. ಬಟ್ಟೆಗಳದ್ದೇ ಒಂದು ತಲೆನೋವು, ಯಾವುದು ಒಗೆಯೋ ಬಟ್ಟೆಗಳು ಇಟ್ಕೊಳ್ಳೇಬಾರ್ದು. ನನ್ನ ಪ್ರಕಾರ ಆಗಿಂದಾಗಲೇ ಆಗಿಂದಾಗಲೇ ಕ್ಲಿಯರ್ ಮಾಡ್ಕೊಂಬಿಡ್ಬೇಕು ಒಗೆಯೋ ಬಟ್ಟೆಗಳನ್ನು. ಏನಾದರೂ ಮಿಕ್ಕಿದ ರಿಮೈನಿಂಗ್ ಈ bedsheet covers, sofa covers, pillow covers, ನಾವು ಡೈಲಿ ವೇರ್ ಅಂದರೆ ಡೈಲಿ ಯೂಸ್ ಮಾಡುವಂಥ ಬೆಡ್ಶೀಟ್ಸ್ ಆಗಲಿ ಅವೆಲ್ಲ ಹತ್ರದಲ್ಲಿ ಮಾಡಿಕೊಂಡ್ರು ನಡೆಯುತ್ತೆ. ಇನ್ನು ಮಿಕ್ಕಿದ್ದು ಯಾವುದು ಕೂಡ ಇಡಬಾರ್ದು. ಬಿಸಿಲಿನ ಹೋಗ್ತಾ ಹೋಗ್ತಾ ತುಂಬ ಕಡಿಮೆನೇ. ಇನ್ನು ಮೇನು ವರಲಕ್ಷ್ಮಿ ಹಬ್ಬಕ್ಕೆ ಮೇನು ನಮಗೆ ಬೇಕಾಗಿರೋದು ಏನಂತಂದರೆ ಪ್ಲ್ಯಾನ್ ಮಾಡೋದು ಶಾಪಿಂಗ್. ಎಸ್, ನಾನಂತೂ ಯಾವಾಗಲೂ ಮುಂಚೆನೇ ಶಾಪಿಂಗ್ ಇಟ್ಕೊಂಡ್ಬಿಡ್ತೀನಿ. ಆಷಾಢ ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕ್ ಒಳಗಡೆನೆ ಪಕ್ಕಾ ಶಾಪಿಂಗ್ ಮಾಡಿಬಿಡ್ತೀನಿ. ಸೊ ಈ ಸಲನೇ ನಾನು ಇನ್ನೂ ಪ್ಲಾನೇ ಮಾಡಿಲ್ಲ ಹಸ್ಬೆಂಡ್ಗೆ. ಆದರೂ ಹೇಳಿದೆ ನನ್ನ ಹಸ್ಬೆಂಡು ಹೋಗೋಣ ಹೋಗೋಣ ಅಂತಿದ್ರು. ನಾನು ಅದೆಲ್ಲ ಹೇಳಬೇಡ ನನಗೆ, ಸೆಕೆಂಡ್ ವೀಕಲ್ಲಿ ಸ್ಯಾರಿ ಶಾಪಿಂಗು ಬಟ್ಟೆ ಶಾಪಿಂಗ್ ಎಲ್ಲ ಮುಗ್ದೋಗಬೇಕು, ಥರ್ಡ್ ವೀಕಲ್ಲಿ ಏನೇನು ಬೇಕೋ ಐಟಮ್ ಎಲ್ಲ ನನಗೆ ತಂದು ಕೊಟ್ಬಿಡಬೇಕು ಅಂತ ಹೇಳಿದ್ದೀನಿ. ಸೊ ಯಾಕಂದರೆ ನಮಗೆ ಒಂದು ಮರ್ತೋದ್ರೆ ಒಂದು, ಒಂದು ಮರ್ತೋದ್ರೆ ಒಂದು, ಎಷ್ಟು ಸಲ ಪೂಜೆ ಮಾಡಿದ್ರು ಕೂಡ ಏನೋ ಒಂದು ಮರ್ತೋಗ್ತಾ ಇರ್ತೀವಿ. ಲಿಸ್ಟ್ ಮಾಡಿಕೊಂಡು ಎಲ್ಲನೂ ತಂದಿಟ್ಕೊಬೇಕು ಫಸ್ಟೇ.
ಸೊ ಕ್ಲೀನಿಂಗ್ ಕೂಡ ಎಲ್ಲ ಡೀಪ್ ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡ್ಕೊಬೇಕು. ಇನ್ನು ಶ್ರಾವಣದಲ್ಲಿ ಪುಣ್ಯಕ್ಷೇತ್ರಗಳಿಗೆ ವಿಸಿಟ್ ಮಾಡ್ತಾ ಇರಬೇಕು. ಸೊ ಅದೇ ಥರ ನಮ್ಮ ಪ್ಲ್ಯಾನ್ ಇರೋದು, ಪ್ರತಿ ವರ್ಷ ಶ್ರಾವಣಕ್ಕೆ ಎಲ್ಲಾದರೂ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬಂದೇ ಬರ್ತೀವಿ. ಹೋದ ಸಲ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ, ಮೈಸೂರಿಗೆ, ಆಮೇಲೆ ಹೊರನಾಡಿಗೆ ಅಲ್ಲೆಲ್ಲ ಹೋಗ್ಬಿಟ್ಟು ಬಂದಿದ್ವಿ. ಸೊ ಈ ಸಲ ಎಲ್ಲಿಗೆ ಪ್ಲ್ಯಾನ್ ಮಾಡ್ತೀವೋ ಗೊತ್ತಿಲ್ಲ, ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಹಸ್ಬೆಂಡು ಸ್ಯಾಟರ್ಡೇ ಸಂಡೇ ಎಲ್ಲಾದರೂ ಹೋಗೋಣ ಅಂತಂದರು. ಫಸ್ಟು ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರೋಣ, ಅದಾದಮೇಲೆ ಎಲ್ಲಾದರೂ ಟ್ರಿಪ್ ಹಾಕೋಣ ಅಂತ ಹೇಳ್ತಾ ಇದ್ದಾರೆ. ಹೋಗ್ಬಿಟ್ಟು ಹೇಗೆ ಆಗತ್ತೆ ಅಂತ ಫಸ್ಟ್ ನನಗಂತೂ ಫುಲ್ ಎಕ್ಸೈಟ್ಮೆಂಟ್ ಇದ್ದೀನಿ ಆಚೆ ಹೋಗೋದಕ್ಕೆ. ಶ್ರಾವಣದಲ್ಲಂತೂ ಈ ದೇವಸ್ಥಾನಗಳಿಗೆ ಹೋಗ್ಬೇಕಂದ್ರೆ ಫುಲ್ ದಿಲ್ ಖುಷ್. ಮಳೆ ಟೈಮಲ್ಲಿ ನಿಜವಾಗ್ಲೂ ಕಾರಲ್ಲಿ ಆ ಮಳೇಲಿ, ಜಿಡಿ ಮಳೆಯಲ್ಲಿ ನೆನೀತಾ, ನನಗೆ ಮಳೆ ಅಂದ್ರೇ ಸಿಕ್ಕಾಪಟ್ಟೆ ಇಷ್ಟ. ಮಳೇಲಿ ಎಲ್ಲಾದರೂ ಹೋಗ್ಬೇಕಂದ್ರೂ ತುಂಬ ಇಷ್ಟ, ನೈಟ್ ಔಟು ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೆ ಪ್ಲ್ಯಾನ್ ಮಾಡಿಬಿಟ್ಟು ಹೋಗಬೇಕು. ಯೂಶ್ವಲಿ ನನಗೆ ಮಂಗಳವಾರ ಅಂತಂದರೆ ಯಾವುದೇ ಕಾರಣಕ್ಕೂ ಆ್ಯಕ್ಟಿವ್ ಆಗಿರ್ತಾ ಇರಲಿಲ್ಲ ನಾನು. ಪ್ರತಿ ದಿನಾನೂ ನನಗೆ ಎಷ್ಟು ಆ್ಯಕ್ಟಿವ್ ಆಗಿದ್ದರೂ ಮಂಗಳವಾರ ನಾನು ಸುಮಾರಷ್ಟು ದಿನಗಳಿಂದ ನೋಡಿದ್ದೀನಿ, ಮಂಗಳವಾರ ಆ್ಯಕ್ಟಿವ್ ಆಗಿರೋಕ್ಕೆ ಆಗ್ತಿರ್ಲಿಲ್ಲ. ಬಟ್ ಇವತ್ತೇ ನಾನು ಇಷ್ಟು ಆ್ಯಕ್ಟಿವ್ ಆಗಿರೋದು, ಅದು ಮಂಗಳವಾರದ ದಿನ. ಖುಷಿ ಆಗ್ತಿದೆ ನನಗೆ. ಇನ್ನು ಟಿವಿಲಿ ನಾನು ಕಲ್ಯಾಣೋತ್ಸವ ಬರ್ತಿತ್ತು. ನನಗೆ ಪೂಜೆ ಮಾಡಬೇಕಾದ್ರೆ ಎಲ್ಲ ಟಿವಿಲಿ ಸಾಂಗ್ಸ್ ಹಾಕ್ಕೊಂಡು, ದೇವ್ರ ಸಾಂಗ್ಸ್ ಹಾಕ್ಕೊಂಡೇ ಮಾಡೋವಂಥದ್ದು ಇಂಟ್ರೆಸ್ಟು. ಅವತ್ತಿನ ದಿನ ಎಲ್ಲ ನನಗೆ ದೇವ್ರ ಸಾಂಗಲ್ಲೇ ಕಳೀತಾ ಇರ್ತೀನಿ, ಇಂಟ್ರೆಸ್ಟ್ ಇರುತ್ತೆ, ಚೆನ್ನಾಗಿ ಪಾಸಿಟಿವ್ನೆಸ್ ಇರುತ್ತೆ, ಏನೋ ಒಂಥರ ಮನಸ್ಸಿಗೆ ಸಿಕ್ಕಾಪಟ್ಟೆ ಖುಷಿ ನೆಮ್ಮದಿ ಸಿಗುತ್ತೆ. ಮನೆಯಲ್ಲಿ ಪೂಜೆ ಮಾಡಿ ಸಾಂಗ್ಸನ್ನು ಕೇಳ್ತಾ ಇದ್ದರೆ ಎಲ್ಲ ಕೆಲಸಗಳನ್ನು ಫಟಾಫಟ್ ಅಂತ ಮಾಡ್ಕೊಳ್ತೀವಿ, ಇನ್ನಷ್ಟು ಎನರ್ಜಿ ಬರುತ್ತೆ, ಇನ್ನಷ್ಟು ಕೆಲಸಗಳನ್ನು ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಸಾಂಗ್ಸ್ನ ಕೇಳ್ತಾ ಇದ್ದರೆ ದೇವ್ರ ಸಾಂಗ್ಗಳನ್ನು ಅಷ್ಟು ಎನರ್ಜಿ ಸಿಗುತ್ತೆ. ಇನ್ನು ಹಸ್ಬೆಂಡು ಪೂಜೆ ಮಾಡಾದಮೇಲೆ ನಾನು ಪೂಜೆ ಮಾಡಾದ್ವಿ, ಇಬ್ಬರು ಜೊತೆಯಲ್ಲೇ ಊಟ ಮಾಡೋಣ ಅಂತ ಅಂದ್ಬಿಟ್ಟು ರೈಸ್ಗೆ ಇಟ್ಟಿದ್ದೆ. ಸೊ ಸಾಂಬಾರು, ಮೊಳಕೆ ಹುಳಿಕಾಳು ಸಾಂಬಾರು, ಇವತ್ತಿನ ಬ್ರೇಕ್ಫಾಸ್ಟ್ಗೆ ಅನ್ನ, ಮೊಳಕೆ ಹುಳಿಕಾಳು ಸಾಂಬಾರು, ರಾಗಿ ದೋಸೆ ಒಂದು ಸೌತೆಕಾಯಿ ಜೊತೆಗೆ ಸೈಡ್ ಡಿಶ್ ಆಗಿ. ಸೊ 1 ಅವರೆಲ್ಲ ನಾನು ಬಿಸಿನೀರು ಕುಡ್ದಾಗಿ 12 ಗಂಟೆ ಆಗೋಗಿತ್ತು. ಪೂಜೆ ಎಲ್ಲ ಕಂಪ್ಲೀಟಾಗಿ ಕ್ಲೀನಿಂಗು, ನಾನು ಫ್ರೆಶಪ್ ಆಗಿ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಮುಗಿಯೋಷ್ಟೊತ್ತಿಗೆ 12 ಗಂಟೆ ಹಾಗೆ ಹೋಗ್ಬಿಟ್ಟಿತ್ತು. ಸೊ ಹಸ್ಬೆಂಡ್ ಕೂಡ ಅಷ್ಟೊತ್ತಿಗೆ ರೆಡಿ ಆದರು. ನಾನು ಹಸ್ಬೆಂಡ್ ಇಬ್ಬರು ಜೊತೇಲಿ ಊಟ ಮಾಡಿ ಅವ್ರನ್ನ ಕಳಿಸ್ಕೊಟ್ಟೆ. ಅವ್ರನ್ನ ಜಾಬ್ಗೆ ಕಳಿಸ್ಕೊಟ್ಟಾದಮೇಲೆ ಸೊ ಅವ್ರು ಹೋಗೋದೇ 12 ಗಂಟೆ ಮೇಲೆ, ಮನೆಯಿಂದ ಈಚೆ ಹೋಗೋದೇ 12 ಗಂಟೆ ಮೇಲೆ, ಬರೋದಂತೂ 10 ಗಂಟೆ ಮೇಲೆ ಆಗಿಬಿಡುತ್ತೆ. That's why ನಾನು ಟ್ಯೂಷನು ಯೂಟ್ಯೂಬ್ ಮಾಡ್ತಾ ಇರೋದು. ಸಿಕ್ಕಾಪಟ್ಟೆ ಬೋರಿಂಗ್ ಇರುತ್ತೆ ಒಬ್ಬರೇ ಒಬ್ಬರು ಮನೆಯಲ್ಲಿ. ಸೊ ನಿಜವಾಗ್ಲೂ ಟ್ಯೂಷನ್ ಮಾಡೋದ್ರಿಂದ ನನಗೆ ಹೆಂಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ. ಇನ್ನು ಯೂಟ್ಯೂಬ್ ಬಂದುಬಿಟ್ಟು ಯೂಟ್ಯೂಬ್ ಕೂಡ ಅಷ್ಟೇ, ಏನರಲ್ಲಾದರೂ ಬ್ಯುಸಿ ಇರಬೇಕು, ಏನಾದರೂ ಒಂದು ಮಾಡ್ತಾ ಇರಬೇಕು, ಬ್ಯುಸಿಯಾಗಿರಬೇಕು ಅಂತ ಅಂದ್ಬಿಟ್ಟು ನನಗೆ ಲಾಗ್ಸ್ ಮಾಡೋದಿಷ್ಟ, ರೊಟೀನ ಶೇರ್ ಮಾಡೋದಿಷ್ಟ. ಆದ್ದರಿಂದ ಯೂಟ್ಯೂಬನ್ನೇ ಮಾಡ್ತಾಯಿದ್ದೀನಿ. ಒಬ್ಬಳೇ ಇರೋದಕ್ಕೆ ಬೋರಿಂಗ್ ಆಗುತ್ತೆ. That's why ಯೂಟ್ಯೂಬ್ಗೋಸ್ಕರನಾದರೂ ವಿಡಿಯೋಸ್ ಮಾಡ್ತಾ ಇರ್ತೀನಿ, ಮನೆ ಕ್ಲೀನ್ ಮಾಡ್ತಾ ಇರ್ತೀನಿ, ಆ್ಯಕ್ಟಿವ್ ಆಗಿರ್ತಾ ಇರ್ತೀನಿ. ಈ ಒಂದು ನೆಪದಲ್ಲಾದರೂ ಆ್ಯಕ್ಟಿವ್ ಆಗಿರ್ಬೋದಲ್ಲ ಅಂತ ನಾನು ಯೂಟ್ಯೂಬ್ನ ಮಾಡ್ತಾ ಇರೋದು. ಆಬ್ವಿಯಸ್ಲಿ ಮನೇಲಿ ಒಬ್ಬರೇ ಇದ್ದರೆ ನಿಜವಾಗ್ಲೂ ಬೇಜಾರಾಗುತ್ತೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆದ್ದರಿಂದ ನಾನು ಸ್ವಲ್ಪ ಮೈಂಡ್ ಡೈವರ್ಟ್ನ ಮಾಡೋಣ ಅಂತ. ಇನ್ನು ಇವತ್ತಿನ ಆ್ಯಕ್ಟಿವ್ ಆಗಿರೋ ಲಾಗನ್ನೇ ನಾನು ಇವತ್ತು ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.